ದಾವಣಗೆರೆಯ ಡೆಂಟಲ್ ಕಾಲೇಜ್ ರೋಡ್ನಾಗ ನಾವಿದ್ದೀವಿ. ಎಲೆಕ್ಷನ್ ಘೋಷಣೆ ಆಗೈತಲ್ಲ, ಈ ಟೈಮಲ್ಲಿ ದಾವಣಗೆರೆ ಲೋಕಸಭಾ ಕ್ಷೇತ್ರದ ಯಾರು ವಿನ್ ಆಗ್ಬೋದು?
ಪ್ರಭಾ ಮಲ್ಲಿಕಾರ್ಜುನ್ ಗೆಲ್ತಾರೆ. ಮೂರ್ ಸರಿ ಸೋತಿರೋದು ಅನುಕಂಪ ಬೇರೆ ಇದೆ.
ಇಲ್ಲಿ ದಾವಣಗೆರೆಯಲ್ಲಿ ಎರಡು ಕಾಂಪಿಟೇಷನ್ ಇದೆ, ಬಿಜೆಪಿನೂ ಇದೆ, ಕಾಂಗ್ರೆಸ್ ಇದೆ.
ಐದು ಗ್ಯಾರಂಟಿ ಕೊಟ್ಟಾರೆ. ಕಾಂಗ್ರೆಸ್ ಬರೋದ್ರಲ್ಲಿ ಯಾವುದೇ ಅನುಮಾನ ಇಲ್ಲ.
ನಮ್ಮ ದೇಶದಲ್ಲಿ ನಡೀತಕ್ಕಂಥ ಆಗು ಹೋಗುಗಳು ನೆನ್ಸ್ಕೊಂಡ್ರೆ ಬಿಜೆಪಿ ನಾನೂರು ಟೋಟಲ್ ನಮ್ಮ ಇಂಡಿಯಾದಾಗಿದೆ ನಾನೂರು ಬರುತ್ತೆ ಅಂತೇಳಿ ನಮ್ಮ ಅಭಿಪ್ರಾಯ.
ಮೇಡಮ್, ಕಾಂಗ್ರೆಸ್ ಗೆಲ್ತೈತೆ ಮೇಡಮ್. ಪ್ರಭಾ ಮಲ್ಲಿಕಾರ್ಜುನ್ ಅವ್ರು ಗೆಲ್ತಾರೆ.
ದಾವಣಗೆರೆಯ ಡೆಂಟಲ್ ಕಾಲೇಜ್ ರೋಡ್ನಾಗ ನಾವಿದ್ದೀವಿ. ಇಲ್ಲಿನ ಮಂದಿ ಬೆಣ್ಣೆ ದೋಸೆ ತಿನ್ಕೊಂತ ಅವ್ರ ಎಲೆಕ್ಷನ್ ಲೆಕ್ಕಾಚಾರ ಏನ್ ಹಾಕೊಂಡಾರಂತ ಕೇಳೋಣ ಬರ್ರಿ. ಈಗ ಲೋಕಸಭಾ ಎಲೆಕ್ಷನ್ ಘೋಷಣೆ ಆಗೈತಲ್ಲ, ಈ ಟೈಮಲ್ಲಿ ನಿಮ್ದು ಎಲೆಕ್ಷನ್ ಲೆಕ್ಕಾಚಾರ ಏನೈತ್ರಿ? ಯಾರು ಬರ್ಬೋದು ಇಲ್ಲಿ ದಾವಣಗೆರೆ ಲೋಕಸಭಾ ಕ್ಷೇತ್ರ?
ಮೋದಿ ಮೋದಿ ಬರ್ತಾರೆ ಅಂತ ಅನಿಸ್ತದೆ ಅಷ್ಟೇ.
ಮೋದಿನೇ. ಹ್ಮ್, ಎಲ್ಲ ಕಡೆ ಮೋ- ಮೋದಿನೇ ಇದೆ ಅಲ್ಲ, ಮೋದಿನೇ ಬರೋದು. ಕಾಂಗ್ರೆಸ್ ಬರಲ್ಲ, ಮೋದಿನೇ.
ಎಲೆಕ್ಷನ್ ಘೋಷಣೆ ಆಗೈತಲ್ಲ, ಈ ಟೈಮಲ್ಲಿ ದಾವಣಗೆರೆ ಲೋಕಸಭಾ ಕ್ಷೇತ್ರದ ಯಾರು ವಿನ್ ಆಗ್ಬೋದು?
ಇದು ಪ್ರಭಾ ಮಲ್ಲಿಕಾರ್ಜುನ್ ಗೆಲ್ತಾರೆ. ಮೂರ್ ಸರಿ ಸೋತಿರೋದು ಅನುಕಂಪ ಬೇರೆ ಇದೆ. ಐದು ಗ್ಯಾರಂಟಿ ಕೊಟ್ಟಾರೆ. ಕಾಂಗ್ರೆಸ್ ಬರೋದ್ರಲ್ಲಿ ಯಾವುದೇ ಅನುಮಾನ ಇಲ್ಲ. ಲೀಡ್ ನಲ್ಲಿ ಗೆಲ್ತಾರೆ. ವಿನಯ್ ಕುಮಾರ್ದೇನು ವರ್ಕೌಟ್ ಆಗಲ್ಲ ದಾವಣಗೆರೆ. ಒಟ್ಟು ಲೀಡ್ ಅಲ್ಲಿ ಗೆಲ್ತಾರೆ ಪ್ರಭಾ ಮಲ್ಲಿಕಾರ್ಜುನ್, ಏನು ತೊಂದರೆ ಇಲ್ಲ. ಅಭಿವೃದ್ಧಿ ಕೆಲಸ ಮಾಡಿದ್ದಾರೆ, ಗೆದ್ದೇ ಗೆಲ್ತಾರೆ.
ಇಲ್ಲಿ ದಾವಣಗೆರೆಯಲ್ಲಿ ಎರಡು ಕಾಂಪಿಟೇಷನ್ ಇದೆ, ಬಿಜೆಪಿನೂ ಇದೆ, ಕಾಂಗ್ರೆಸ್ ಇದೆ. ಬಟ್ ಅವರ ಬಲಾಬಲಗಳ ಮ- ಶಕ್ತಿ ಮೇಲೆ ಗೊತ್ತಾಗುತ್ತೆ.
ದೇಶದ ಲೆಕ್ಕದಲ್ಲಿ ಮೋದಿ ಮತ್ತೆ ರಾಹುಲ್ ಗಾಂಧಿ ಅಂದಾಗ ನಿಮ್ಮ ಆಯ್ಕೆ ಯಾವ್ದಾಗುತ್ತೆ?
ಮೋದಿ.
ಕಾಂಗ್ರೆಸ್ ಮ್ಯಾಮ್.
ಹೆಂಗೆ ಅಂದ್ರೆ ಗ್ಯಾರಂಟಿ ಕೊಟ್ಟಾರಂತ?
ಇಲ್ಲ, ಆತರ ಇಲ್ಲ, ಅದೇ ಕಾಂಗ್ರೆಸ್ ಅಂತ ಇದೆ ಸ್ವಲ್ಪ.
ಗ್ಯಾರಂಟಿ ಈಗ ಕಾಂಗ್ರೆಸ್ ಅವ್ರು ಕೊಟ್ಟಿರಲ್ಲ, ಹಿಂಗಾಗಿ ಮತ್ತೆ ಕಾಂಗ್ರೆಸ್ ಬರೋದು ನಮ್ ಪ- ನನ್ ಪ್ರಕಾರ. ಆಲ್ಮೋಸ್ಟ್ ಹಂಗೆ ಇದೆ ಅಲ್ರಿ, ಹಿಂಗಾಗಿ.
ಇನ್ನು ಗೆಸ್ ಮಾಡಕ್ ಆಗಲ್ಲ ಮೇಡಮ್ ಇದು. ಇನ್ನು ಕಾವು ಮಾಡ ಕಾವು ಸ್ಟಾರ್ಟ್ ಆಗಿಲ್ಲ ಇನ್ನು. ಹ್ಮ್
ಸರ್, ಒಟ್ಟು ಈಗ ಇಷ್ಟು ದಿನದ ಅಭಿವೃದ್ಧಿ ಕೆಲಸಗಳನ್ನ ನೋಡಿರ್ತೀರಲ್ಲ, ಆ ವಿಚಾರದಲ್ಲಿ ಇವ್ರು ಗೆಲ್ಬಹುದು ಅನ್ಸುತ್ತೆ ಅಂತ ಅಂದ್ರೆ?
ಅದೇ ಇವರು ಶಾಮನೂರ್ ಮಲ್ಲಿಕಾರ್ಜುನ ಸ್ವಲ್ಪ ಅಭಿವೃದ್ಧಿ ಕೆಲಸ ಮಾಡಿದ್ದಾರೆ, ಅವ್ರದೇ ಮುಂಚೂಣಿ ಇದೆ ಅಂತ ಅನ್ಸುತ್ತೆ ಒಂದ್ ಸ್ವಲ್ಪ.
ಕಾಂಗ್ರೆಸ್ ಕಾಂಗ್ರೆಸ್ ಗೆಲ್ಲತ್ತೆ ಅನಿಸ್ತತೆ ನೋಡಿದ್ರೆ. ಹ್ಮ್, ಸ್ವಲ್ಪ ಸ್ವಲ್ಪ ವಿ- ಇಲ್ಲ, ಹ್ಮ್, ಒಂದ್ ಸ್ವಲ್ಪ ವಿಭಿನ್ನವಾಗಿರ್ಲಿ. ಅವರು ನಾಲ್ಕು ಟೈಮ್ ಚಾನ್ಸ್ ಕೊಟ್ಟಿವಿ, ಇವ್ರಿಗೊಂದ್ಸಲ ಕೊಡೋಣ ಅನ್ನೋ ಮನ್ಸ್ ಬಹಳ ಜನದ ಹತ್ರ ಐತೆ. ನೋಡು, ನಿಮ್ಗೆಲ್ಲ ಕಾಂಗ್ರೆಸ್ ಅನಿಸ್ತಾ ಐತೆ.
ಮೇಡಮ್, ನಮ್ಮ ದೇಶದಲ್ಲಿ ನಡೀತಕ್ಕಂಥ ಆಗು ಹೋಗುಗಳು ನೆನ್ಸ್ಕೊಂಡ್ರೆ ಬಿಜೆಪಿ ನಾನೂರು ಟೋಟಲ್ ನಮ್ಮ ಇಂಡಿಯಾದಾಗಿದೆ ನಾನೂರು ಬರುತ್ತೆ ಅಂತೇಳಿ ನಮ್ಮ ಅಭಿಪ್ರಾಯ. ಮತ್ತೆ ದಾವಣಗೆರೆಗೆ ಬಿಜೆಪಿನೇ ಬರುತ್ತಂತೆ ಮೇಡಮ್. ಈಗ ಅಭಿವೃದ್ಧಿ ಕೆಲಸಗಳು ಚೆನ್ನಾಗಿದ್ದಾವೆ. ಸ್ಮಾರ್ಟ್ ಸಿಟಿ ರೂವಾರಿ ಅಂತೇಳಿ ಜಿ ಎಂ ಸಿದ್ದೇಶ್ವರ ಮಾಡಿದ್ದಾರೆ. ಪ್ರತಿಯೊಂದು ಕೆಲಸಗಳೆಲ್ಲ ಚೆನ್ನಾಗಿದ್ದಾವೆ. ಹಳ್ಳಿ ಸೈಡಿನ ರೋಡ್ಗಳಾಗ್ಲಿ, ವರ್ಕ್ಗಳ ಸಿಮೆಂಟ್ ರೋಡ್ಗಳಾಗ್ಲಿ, ಪ್ರತಿಯೊಂದಕ್ಕೂ ಎಲ್ಲ ಬಿಜೆಪಿನೇ ಸಹಕರಿಸುತ್ತೆ. ಹಂಗೆ ಬಿಜೆಪಿನೇ ಮೇಡಮ್ ಬರೋದು. ಒಂದು ಅರವತ್ತರಿಂದ ಎಪ್ಪತ್ತು ಸಾವಿರ ಓಟ್ ಲೀಡಾಗಿ ಬರುತ್ತೆ ಮೇಡಮ್.
ಮೇಡಮ್, ಕಾಂಗ್ರೆಸ್ ಗೆಲ್ತೈತೆ ಮೇಡಮ್. ಪ್ರಭಾ ಮಲ್ಲಿಕಾರ್ಜುನ್ ಅವ್ರು ಗೆಲ್ತಾರೆ.
ಯಾವ ಲೆಕ್ಕದಲ್ಲಿ ಸರ್?
ಮೇಡಮ್, ನಾವು ಕರ್ನಾಟಕ ರಾಜ್ಯದ ಮಾನ್ಯ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯ ಅವರು, ಡಿ ಕೆ ಶಿವಕುಮಾರ್ ಅವರ ನೇತೃತ್ವದ ಸರ್ಕಾರ ಐದು ಗ್ಯಾರಂಟಿಗಳು ನೀಡಿದೆ. ಐದು ಗ್ಯಾರಂಟಿ ನುಡಿದಂತೆ ನಡೆದಿದ್ದೀವಿ ನಾವು.
ಅದೇ ರೀತಿ ಇಲ್ಲಿ ಆ ಗ್ಯಾರಂಟಿ ನಮ್ಮ ಕೈ ಹಿಡಿಯುತ್ತೆ. ಅದೇ ರೀತಿ ನಮ್ಮ ಮಲ್ಲಿಕಾರ್ಜುನ ಸಾಹೇಬರು ಸಹ ಇಲ್ಲಿ ಅತ್ಯುನ್ನತವಾಗಿ ಕೆಲಸ ಮಾಡಿದ್ದಾರೆ. ಆ ರೀತಿ ಅವರು ನಮ್ಮ ಕಾಂಗ್ರೆಸ್ ಪಕ್ಷವನ್ನು ಕೈ ಹಿಡಿತಾರೆ ಜನತೆ ಅಂತ ನಂಬಿದ್ದೀವಿ.
ಈ ಚುನಾವಣಾ ಕಾವುನು ಹೆಚ್ಚಾಗೈತೆ ಸರ್. ಈಗ ದಾವಣಗೆರೆದಾಗ ಯಾರು ಗೆಲ್ಬೋದು ಅನ್ಸುತ್ತೆ?
ಯಾರು ಗೆಲ್ಬೋದು ಅಂತ ಗೆಸ್ ಮಾಡೋಕ್ಕಾಗಲ್ಲ, ಕಷ್ಟ.
ಅಲ್ಲ, ಈಗ ಬಿಜೆಪಿ ಕಾಂಗ್ರೆಸ್ ಕೆಲಸಗಳನ್ನ ನೋಡಿರ್ತೀರಿ ಈಗ ಐದು ವರ್ಷದ ಒಂದು ಟೈಮ್ ಅಲ್ಲಿ. ಸೊ ಈ ಇವ್ರದ್ದು ಒಂದು ಲೆಕ್ಕದಾಗ ಇವ್ ಗೆಲ್ಬಹುದು ಅನ್ಸುತ್ತೆ ಅಂತ.
ನಮಗೆ ಬಿಜೆಪಿ ಗೆಲ್ಬೇಕಂತ ಐತಿ.
ಯಾಕೆ ಸರ್?
ಯಾಕೆಂದ್ರೆ ಮೋದಿ ಕೇಂದ್ರದ ಸರ್ಕಾರ ಚೆನ್ನಾಗಿ ಮಾಡ್ತಾವ್ರ, ಅದಕ್ಕೆ.
ಈಗ ನೀವು ಓಟ್ ಲೋಕಲ್ ಲೀಡರ್ ಓಟ್ ಹಾಕ್ರೆ ಅಥವಾ ಮೋದಿ?
ಲೋಕಲ್ ಲೀಡರ್ ಅಂದ್ರೆ ಕಾಂಗ್ರೆಸ್ಗೆ ಹಾಕ್ತಿದ್ವಿ, ಈಗ ಮತ್ತೆ ಕೇಂದ್ರಕ್ಕೆ ಅಂದ್ರೆ ಮೋದಿಗೆ ಹಾಕ್ಬೇಕು.
ಹಾ.
ಎಸ್ ಎಸ್ ಮಲ್ಲಣ್ಣವ್ರು.
ಮಲ್ಲನವ್ರು ಗೆಲ್ತಾರ? ಯಾಕೆ?
ಪ್ರಭಾ ಮಲ್ಲಿಕಾರ್ಜುನ್ ಚೆನ್ನಾಗಿ ಕೆಲಸ ಮಾಡಿದಾರೆ ಮೇಡಮ್, ಹಂಗಾಗಿ ಗೆಲ್ತಾರ ಅವ್ರು. ಇಲ್ಲಿನಾರ ದಾವಣಗೆರೆಯವರು, ಹಂಗಾಗಿ ಗೆಲ್ತಾರ.
ಮೇಡಮ್ ಅವರೇ, ಬಿಜೆಪಿ ಚೆನ್ನಾಗೈತಿ ಈ ಸಲಿ. ಹಾ, ಇವರು ನಮ್ಮ ಮಲ್ಲಣ್ಣವರು ಮಂಡ್ಯ ನಿಂತ್ಕೊಂಡಾರೆ. ಹಾ, ಅವ್ರದ್ದು ಈ ಸಲ ಏನಿಲ್ಲ. ಆದ್ರೂ ಅವ್ರ ಎಜುಕೇಶನ್ ಆಗ ಬಾರಿ ಅದಾರೆ ಇವರೆಲ್ಲ. ದಾವಣಗೆರೆ ಸಂಸ್ಥೆ ಬಹಳ ಜನ ಅದಾವು. ಆದ್ರೂ ನಮ್ಮ ನಾವು ಬಿಜೆಪಿ ಅವರು, ಅವ್ರಿಗೆ ಓಟ್ ಹಾಕದ್ ನಾವು.
ಬಿಜೆಪಿ.
ಯಾಕೆ ಬಿಜೆಪಿ?
ಏನಿಲ್ಲ, ಯಾವಾಗ್ಲೂ ಅದೇ ಹಾಕೊಂಡು.
ಈಗ ಮತ್ತೆ ಇವ್ರ ಕಾಂಗ್ರೆಸ್ನವ್ರ ಐದ್ ಗ್ಯಾರಂಟಿ ಅದು ಕೊಟ್ಟಾರಲ್ಲ, ಫ್ರೀ ಎರಡ್ ಸಾವಿರ ರೂಪಾಯಿ.
ಹಂಗೇನಿಲ್ಲ, ನಾವ್ ಯಾವಾಗ್ಲೂ ಬಿಜೆಪಿಗೆ ಹಾಕೊಂತ ಬಂದೀವಿ, ಬಿಜೆಪಿ.
ಇದಿಷ್ಟು ದಾವಣಗೆರೆ ಡೆಂಟಲ್ ರೋಡ್ ನಾಗಿನ ಮಂದಿ ಮಾತಾಗಿತ್ರಿ. ಈ ಸಲ ಎಲೆಕ್ಷನ್ ನಾಗ ನಾವು ಕರೆಕ್ಟ್ ಆದ ವ್ಯಕ್ತಿಗಳನ್ನ ಆರಿಸಿ ಅವರಿಂದ ದೇಶದ ಅಭಿವೃದ್ಧಿಗೆ ಅವರಿಗೆ ನಾವು ಸಹಕಾರ ಕೊಡ್ತೀವಿ ಅಂತ ಹೇಳಿದ್ರು. ಮುಂದಿನ ಊರಾಗ ಏನ್ ಹೇಳ್ತಾರೋ ಕೇಳೋಣಂತ್ರಿ.